ತುಲಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ Vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ತುಲಾ ರಾಶಿಯವರು ಬಹಳ ಬುದ್ಧಿವಂತ ರಾಶಿಯವರು, ತೂಗಿ ನೋಡ್ತಕ್ಕಂಥವ್ರು ಅಂತ. ಅವರ ನಿಮ್ಮ ರಾಶಿಯ ಚಿಹ್ನೆ ಯಾವುದು ಅಂದರೆ ತೂಗಿ ನೋಡ್ತಕ್ಕಂಥದ್ದು. ನಿಮಗೆ ಯಾವ ಸಿಚುವೇಶನ್ನಲ್ಲಿ ಹೇಗಿರಬೇಕು, ಹೇಗೆ ನಡ್ಕೊಳ್ಬೇಕು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಯಾರ ಜೊತೆಗೆ ಹೆಂಗೆ ಯಾರ ಜೊತೆಗೆ ಹೆಂಗೆ ನಡ್ಕೊಳ್ಬೇಕು, ಇದೆಲ್ಲ ಗೊತ್ತಿದೆ. ಬಹಳ ಬುದ್ಧಿವಂತರಿದ್ದೀರಿ ನೀವು. ತುಲಾರಾಶಿಯವರು ಬಹಳ ಬುದ್ಧಿವಂತರಿದ್ದೀರಿ. ಇಲ್ಲ ಅಂದರೆ ಈ ಕಳೆದ ಈ ಪಂಚಮ ಶನಿಯಲ್ಲಿ ಏನೇನೋ ಆಗ್ಬಿಡ್ತಿತ್ತು. ದೈವರು ದೇವರು ನಿಮಗೆ ಕೊಟ್ಟಂತಹ ಒಂದು ಬುದ್ಧಿಶಕ್ತಿಯಿಂದ ನೀವು ನಡ್ಕೊಂಡು ಬಹಳ ಬುದ್ಧಿವಂತಿಕೆಯಿಂದ ಬಹಳ ಕಷ್ಟದ ಸಮಸ್ಯೆಗಳ ಸಂದರ್ಭಗಳಲ್ಲಿ ಕೂಡ ತುಂಬ ಈಸಿಯಾಗಿ ತೂಗಿಸ್ಕೊಂಡು ಬಂದಿದ್ದೀರಾ ನೀವು. ಬಹಳ ಸಂತೋಷಕರ ವಿಚಾರವೇ. ಯಾಕೆ ಅಂದರೆ ನೀವು ನಿಮ್ಮ ಒಂದು ಸೌಖ್ಯ ಅಂದರೆ ನೀವು ತೊಂದರೆ ತಗೋಬಾರ್ದು, ಇನ್ನೊಬ್ರಿಗೂ ತೊಂದರೆ ಕೊಡಬಾರ್ದು, ಆರಾಮಾಗಿ ಹೋಗ್ಬೇಕು ನೀಟಾಗಿ ಅಂತ ಹೇಳಿ ಆ ಬುದ್ಧಿವಂತಿಕೆ ತುಂಬ ಚೆನ್ನಾಗಿರುತ್ತೆ. ಯಾರ ಹತ್ರ ಜಗಳ ಮಾಡ್ಕೊಳ್ಳದೆ, ಯಾರ ಹತ್ರ ಏನು ಇದು ಮಾಡ್ಕೊಳ್ಳದೆ, ಎಲ್ಲನೂ ನಿಮ್ಮ ಜೊತೆಗೆ ಒಟ್ಟಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ತುಂಬ ಶ್ರಮ ಪಡ್ತೀರಾ. ಭಾಳ ನೀವು ತಲೆ ತುಂಬ ಉಪಯೋಗಿಸ್ತೀರಾ, ತುಂಬ ಬುದ್ಧಿವಂತಿಕೆ ಇರ್ತೀರ. ವೆರಿ ಗುಡ್, ಅದು ಆ್ಯಕ್ಚುಲಿ ವೆರಿ ಗುಡ್. ಯಾವಾಗ ನಮ್ಮ ಈ ಪ್ರಯತ್ನಗಳು ರಿಸಲ್ಟ್ ಫೆಚ್ ಮಾಡೋದಿಲ್ವೋ, ಅಂದರೆ ಯಾವಾಗ ನಮ್ಮ ಈ ಪ್ರಯತ್ನಗಳು ಸರಿಯಾಗಿ ಪ್ರತಿಫಲವನ್ನು ಕೊಡ್ತಾ ಇರೋದಿಲ್ವೋ, ನಮ್ಮ ಪ್ರಯತ್ನಗಳು ಪ್ರತಿಫಲವನ್ನು ಸರಿಯಾಗಿ ಕೊಡಲಿಲ್ಲ ಅಂದರೆ ಆಗ ಸಮಸ್ಯೆ ಆಗ್ತದೆ, ಆಗ ಬೇಸರ ಆಗ್ತದೆ, ಆಗ ದುಃಖ ಆಗ್ತದೆ. ಏನು ಮಾಡೋದಪ್ಪ, ನಾನು ಎಲ್ಲ ರೀತಿಯಲ್ಲಿ ನಾನು ಕರೆಕ್ಟಾಗಿ ಪ್ರಯತ್ನ ಮಾಡ್ತಿದ್ರು ಕೂಡ ನನಗೆ ಕರೆಕ್ಟಾಗಿ ರಿಸಲ್ಟ್ ಸಿಗ್ತಾ ಇಲ್ಲ ಅಂತಂದಾಗ ಯಾಕೆ ಸಿಗ್ತಾ ಇಲ್ಲ, ಏನು ವಿಚಾರ ಅನ್ನುವಂಥದ್ದು ನಾನು ಅಂದರೆ ಒಂದು ಡಿಫ್ರೆನ್ಸ್ ಕಾನ್ಸೆಪ್ಟ್. ಅಂದರೆ ಈ ರೀತಿಯಾಗಿ ಸಹ ನೀವು ಯೋಚನೆ ಮಾಡಬಹುದು, ಇದು ಸಹ ಕಾರಣ ಇರಬಹುದು ನಿಮ್ಮ ಸೋಲಿಗೆ ಅಥವಾ ನಿಮ್ಮ ಹಿನ್ನಡೆಗೆ ಅಥವಾ ನಿಮ್ಮ ನಿಮ್ಮ ನಷ್ಟಕ್ಕೆ ಅಥವಾ ನಿಮ್ಗೆ ಆಗ್ತಿರೋ ಹಿನ್ನಡೆಗೆಲ್ಲ ಇದು ಸಹ ಒಂದು ಕಾರಣ ಆಗಿರಬಹುದು, ಗಮನಿಸ್ಕೊಳ್ಳಿ ಅನ್ನುವ ಒಂದು ವಿಚಾರವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಸೊ ಇದನ್ನು ದಯವಿಟ್ಟು ಅರ್ಥ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಕೊಳ್ಳಿ. ಹಾಗೂ ಪ್ರತಿಯೊಬ್ಬ ತುಲಾರಾಶಿಯವರಿಗೆ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗ್ಬಿಡುತ್ತೆ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಪ್ರತಿಯೊಬ್ಬ ತುಲಾರಾಶಿಯವರಿಗೆ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ಶೇರ್ ಮಾಡಿಬಿಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಮಾಡ್ಕೊಳ್ಳೋಕೆ ಮರಿಬೇಡಿ. ಫೇಸ್ಬುಕ್ಕಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಸ್ವಲ್ಪ ದೀರ್ಘವಾದಂತಹ ವಿಡಿಯೋ ಅಂತ ನಿಮಗೆ ಅನ್ನಿಸಬಹುದು, ಇಲ್ಲ ಅಂತನ್ನಲ್ಲ, ಬಟ್ ಎಲ್ಲ ಫ್ಯಾಕ್ಟರ್ಸ್ನು ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಿಮಗೆ ಯಶಸ್ಸು ಸಿಗಬೇಕು ಅಂದ್ರೆ, ತುಲಾರಾಶಿಯರ ಯಶಸ್ಸು ಸಿಗಬೇಕು ಅಂದ್ರೆ ಏನು ಅನ್ನುವಂಥದ್ದನ್ನು ಹೇಳ್ತೇನೆ. ಜನಾಕರ್ಷಣೆ. ನೋಡಿ, ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿದ್ದ ಆಗಿದ್ದರೆ ನಿಮ್ಮ ಕೆಲಸಗಳು ತುಂಬಾ ಸುಲಭವಾಗಿತ್ತು. ನಾನಾಗಲೇ ವಿಡಿಯೋ ಎಂಡಲ್ಲೇ ಹೇಳಿದ ಆರಂಭದಲ್ಲಿ ನಾನಾಗಲೇ ವಿಡಿಯೋ ಆರಂಭದಲ್ಲೇ ಹೇಳಿದಂತೆ ನೀವು ತುಂಬಾ ಶ್ರಮ ವಹಿಸ್ತೀರಿ, ತುಂಬಾ ಬುದ್ಧಿವಂತಿಕೆಯಿಂದ ತೂ ತಕ್ಕಡಿಯಲ್ಲಿ ಥರ ತೂಗಿ ಅಳೆದು ತೂಗಿ ಎಲ್ಲ ವ್ಯವಹಾರ ಮಾಡ್ತೀರಿ. ನೀವು ಒಂದು ಮಾತಾಡ್ಬೇಕಾದ್ರು ಅಳೆದು ತೂಗಿ ಮಾತಾಡ್ತೀರಾ, ಒಂದು ವ್ಯವಹಾರ ಮಾಡ್ಬೇಕಾದ್ರೆ ಅಳೆದು ತೂಗಿ ವ್ಯವಹಾರ ಮಾಡ್ತೀರಾ. ಏನೇ ಮಾಡಿದ್ರು ಅಳೆದು ತೂಗಿ ಮಾಡುವಂಥ ನಿಮಗೆ ಸೋಲುಂಟಾದಾಗ ನಾನು ಇಷ್ಟೆಲ್ಲ ಮಾಡೋದಲ್ಲ, ಆದರೂ ಇದು ಯಾಕೆ ಹಿಂಗಾಗೋಯಿತು ಅನ್ನೋ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇರುತ್ತೆ. ಇಲ್ಲಿ ನಾನು ಕೊಡುವಂಥ ಆ್ಯಂಗಲನ್ನು ಅರ್ಥ ಮಾಡ್ಕೊಳ್ಳಿ. ಜನಾಕರ್ಷಣೆ ಅನ್ನುವ ಆ್ಯಂಗಲ್.
ನೋಡಿ, ನಿಮಗೆ ನೀವು ಇಷ್ಟು ಬುದ್ಧಿವಂತಿಕೆ ಇದ್ದಾಗ ನಿಮಗೆ ಜನಾಕರ್ಷಣೆಯು ಸಿಕ್ಕಿಬಿಡ್ತು ಅಂದ್ರೆ ನೀವು ಎಲ್ಲಿಗೋ ಹೊರ್ಟೋಗ್ಬಿಡ್ತೀರ, ಪೀಕ್ಸ್ಗೆ ಹೋಗ್ಬೋದು. ಸಾಧನೆ ತುಂಬ ಚೆನ್ನಾಗಿರುತ್ತೆ ನಿಮ್ಮದು. ಅದು ಆರ್ಥಿಕ ಸಾಧನೆ ಇರಬಹುದು, ಬೇರೆ ಸಾಧನೆ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ. ಜನಾಕರ್ಷಣೆ ಅನ್ನೋದು ಸೇರ್ಕೊಳ್ಬೇಕು ನಿಮ್ಮ ಜೊತೆಗೆ. ನಿಮ್ಮ ಎಲ್ಲ ಟ್ಯಾಲೆಂಟಿನ ಜೊತೆಗೆ ಲಕ್ ಫ್ಯಾಕ್ಟರ್ ಕೂಡ ಸೇರ್ಕೋಬೇಕು. ಅದು ಜನಾಕರ್ಷಣೆ ಅನ್ನುವಂಥದ್ದು ಕೂಡ ಸೇರ್ಕೊಂಡ್ರೆ ಅಂತ. ಈಗ ಜಾಬ್ ಮಾಡ್ತಾ ಇದ್ದೀರಾ, ಉದ್ಯೋಗ ಮಾಡ್ತಾ ಇದ್ದೀರಾ, ನಿಮಗೆ ಯಾಕೆ ಜನಾಕರ್ಷಣೆ ಬೇಕು? ಎಲ್ಲರೂ ನಿಮ್ಮತ್ತೆ ಯಾಕೆ ಆಕರ್ಷಿತರಾಗಿರ್ಬೇಕು ಅಂದ್ರೆ, ಈಗಿನ ಕಾಲದಲ್ಲಿ ಜಾಬ್ಸ್ ಅಲ್ಲಿ ಏನಾಗಿದೆ, ಎಲ್ಲರಿಗೂ target, marketing job, target job, ಇಲ್ಲ ಒಂದು ಹೆಚ್ ಆರ್ ಮ್ಯಾನೇಜರ್ ಅವನಿಗೂ ಏನೋ ಒಂದು ಟಾರ್ಗೆಟ್, ಪ್ಯೂನಿಂದ ಹಿಡಿದು ಜಿ ಎಂ ತನಕ ಪ್ರತಿಯೊಬ್ಬರು ಟಾರ್ಗೆಟ್ನ ಹಾಕ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ಇಷ್ಟು ಟಾರ್ಗೆಟ್ ಆಗಬೇಕು ಅಂತ. ಆ ಟಾರ್ಗೆಟ್ ಅಚೀವ್ ಆಗಬೇಕು ಅಂತಂದ್ರೆ ಅಲ್ಲಿ ಎಂಡ್ ಕಸ್ಟಮರ್ ಅಂತ ಯಾರು ಇರ್ತಾರೆ ಅಥವಾ ಏನು ಇದಿರ್ತದೆ, ಅವರಿಗೆ ನಿಮ್ಮತ್ತ ಆಕರ್ಷಣೆ ಇದ್ದರೆ ನಿಮಗೆ ಟಾರ್ಗೆಟ್ ಅಚೀವ್ ಆಗ್ತದೆ. ಅವರಿಗೆ ನಿಮ್ಗೆ ಕಂಡ್ರಾಗೋದಿಲ್ಲ ಅಂದ್ರೆ ಎಲ್ಟೆ ನೀವು ಏನೇ ತಲೆ ಓಡಿಸಿ ಅನಿವಾರ್ಯತೆ ಏನಿದೆ ಅಷ್ಟು ಮಾತ್ರ ಮಾಡ್ಕಂತ ಹೇಳಿದ್ರೆ ನಮ್ಮಲ್ಲಿ ನಿಮ್ಮ ಸೊಬಸಕ್ಕೂ ಬರಲ್ಲ ಅವರು, ನಿಮ್ಮ ಮೂಸು ನೋಡಲ್ಲ, ನಿಮ್ಮ ಕಡೆ ತಿರುಗು ಮಲ್ಕೊಳ್ಳಲ್ಲ ಅವ್ರು, ನಿಮ್ಮ ಕಡೆ ತಿರುಗು ನೋಡಲ್ಲ. ಸೊ ಜಾಬಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈಗಿನ ದಿನಗಳಲ್ಲಿ ಟಾರ್ಗೆಟ್ ಇದೆ. ಟಾರ್ಗೆಟ್ ಅಚೀವ್ ಮಾಡಬೇಕು ಅಂತಂದರೆ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ನೀವು ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಬೇಕು. ನಿಮ್ಮಲ್ಲಿ ಆಕರ್ಷಣೆ ಕೊರತೆ ಇದೆ ಅಂತಂದರೆ ಯಾರು ನಿಮ್ಗೆ ನಿಮಗೆ ಟಾರ್ಗೆಟ್ ಅಚೀವ್ ಮಾಡೋಕೆ ತುಂಬ ಕಷ್ಟ ಆಗುತ್ತೆ, ನೀವು ಎಷ್ಟೇ ಬುದ್ಧಿವಂತಿಕೆ ಮಾಡಲಿ. ಆ ಆಕರ್ಷಣೆ ವೃದ್ಧಿ ಮಾಡಬೇಕು ಅಂದರೆ ಏನು ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಆಕರ್ಷಣೆ, ಜನಾಕರ್ಷಣೆ ಯಾಕೆ ನಿಮಗೆ ಇಂಪಾರ್ಟೆಂಟು, ಹೇಗೆ ನೀವು ಪಡ್ಕೊಳ್ಬಹುದು, ಇದು ಎರಡನ್ನೂ ಸಹ ನಾನು ನಿಮಗೆ ಹೇಳ್ತೇನೆ, ಆಯಿತಾ? ಸೊ ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ, ಪ್ರತಿಯೊಬ್ಬ ತುಲಾರಾಶಿಯವ್ರಿಗೆ ರೀಚ್ ಆಗಬೇಕು ಈ ವಿಡಿಯೋ, ಆಯಿತಾ? ಇದು ಜಾಬಲ್ಲಿ ಇನ್ನೊಂಥರ ಜಾಬ್ ಇರ್ತದೆ. ಅಂದರೆ ನಮಗೆ ಯಾವುದೇ ಟಾರ್ಗೆಟ್ ಇಲ್ಲ ಗುರುಗಳೇ, ನೆಮ್ಮದಿಯಿಂದ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗಿ ನಾನು ಬಿಟ್ಬಿಟ್ರೆ ಅದೇ ದೊಡ್ಡ ಸಹಾಯ. ನನ್ನ ಪಾಡಿ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗಿ ಕೊಡಲ್ಲ. ಮೇಲ್ಗಡೆ ಆಫೀಸರ್ಗಳು ಪ್ರೆಷರ್ ಹಾಕ್ತಾರೆ, ಸಹೋದ್ಯೋಗಿಗಳು ತುಂಬ ಇಲ್ಸಲಿದ್ದೆಲ್ಲ ಹೇಳ್ಕೊಟ್ಬಿಟ್ಟು ನನಗೆ ಸಮಸ್ಯೆ ಆಗೋ ಥರ ಮಾಡ್ತಾರೆ, ಸಬಾರ್ಡಿನೇಟ್ಸ್ ನಮಗಿನ್ನ ಕೆಳಗಡೆ ಕೆಲಸ ಮಾಡೋರು ನನ್ನ ಯಾವುದೇ ಆದೇಶವನ್ನು ಪಾಲಿಸೋದಿಲ್ಲ, ಸರಿಯಾಗಿ ಕೆಲಸ ಮಾಡಲ್ಲ, ಅವ್ರು ಸರಿಯಾಗಿ ಕೆಲಸ ಮಾಡಲ್ಲ ಅಂತ ನನಗೆ ಶಿಕ್ಷೆ ಕೊಡ್ತಾ ಇರ್ತಾರೆ. ಸೊ ನನಗೆ ಯಾವುದೇ ಟಾರ್ಗೆಟು ಅಂತಲ್ಲ, ಎಲ್ಲ ನನ್ನ ಜೊತೆ ಕರೆಕ್ಟಾಗಿ ಇದ್ದುಬಿಟ್ರೆ ಅವ್ರ ಪ ಅವ್ರು ನನ್ನ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋ ಬಿಟ್ಬಿಟ್ಟು ಅವ್ರ ಕೆಲಸ ಅವ್ರು ನೋಡ್ಕೊಂಡು ಇದ್ಬಿಟ್ರೆ ಅದೇ ನನಗೆ ದೊಡ್ಡ ಸಹಾಯ ಅನ್ನುವಂತಹ ಕೆಲವೊಂದು ವರ್ಗ ಇರ್ತದೆ ಕೆಲಸ ಮಾಡ್ತಕ್ಕಂಥವ್ರು. ಈಗ ಸೊ ಅಂತಹ ವರ್ಗದವರಿಗೂ ಕೂಡ ಜನಾಕರ್ಷಣೆ ಮುಖ್ಯ. ಬಾಸ್ ಈಗ ನೀವು ಕೆಲಸ ಮಾಡಲ್ಲ, ನಿನ್ನ ಪಕ್ಕದಲ್ಲಿರೋನು ಕೆಲಸ ಮಾಡಲ್ಲ, ಅಥವಾ ಇನ್ನೊಬ್ರು ಕೆಲಸ ಮಾಡಲ್ಲ, ನಿಮಗೆ ಮಾತ್ರ ಬೈತಾನೆ, ಅವ್ರಿಗೆ ಇನ್ನೊಂದ್ಸಲ ಚಾನ್ಸ್ ಕೊಟ್ಟು ಕಳಿಸ್ಬಿಡ್ತಾನೆ ಅಂದರೆ ಅವರಲ್ಲಿ ಆಕರ್ಷಣೆ ಇದೆ, ನಿಮ್ಮಲ್ಲಿ ಆಕರ್ಷಣೆ ಇಲ್ಲ. ನಿಮ್ಮ ನಿಮ್ಮನ್ನ ಕಂಡ್ರೆ ಆಗಲ್ಲ, ಏಯ್ ನನ್ನ ಮುಖ ತೋರಿಸ್ಬಿಡ ನೀನು ಅನ್ನೋ ಥರ ಅವನ ಮನಸ್ಸಲ್ಲಿದೆ, ಬಾಯಲ್ಲಿ ಹೇಳ್ತಾನೆ ಬಿಡ್ತಾನೆ, ಸೆಕೆಂಡ್ರಿ. ಸೊ ಆದ್ರಿಂದಾಗಿ ಅವರು ನಿಮ್ಮ ಮೇಲೆ ಅಧಿಕಾರಿಗಳು ನಿಮ್ಮ ಮೇಲೆ ತುಂಬ ಪ್ರೀತಿ, ತುಂಬ ವಿಶ್ವಾಸ, ತುಂಬ ಆಕರ್ಷಣೆ ನಿಮ್ಮ ಮೇಲೆ ಇದೆ ಅಂತ ಆದರೆ ಅವ್ರು ನಿಮಗೆ ಆಯ್ತು ನಿಧಾನಕ್ಕೆ ಹೇಳ್ತಾರೆ, ಆಯ್ತು ಮಾಡೋಕ್ಕಾಗಿಲ್ವಾ ಟೆನ್ಷನ್ ಬೇಡ, ಇನ್ನೊಂದ್ಸಲ ಅವಕಾಶ ಕೊಡ್ತೀನಿ, ಇನ್ನೊಂದ್ಸಲ ಮಾಡು ಆ ಥರ ಸಮಾಧಾನವಾಗಿ ಹೇಳ್ತಾರೆ. ಖುಷಿಯಾಗುತ್ತೆ ನಿಮಗೂ, ಇನ್ನೂ ಮಾಡಿ ತೋರ್ಸೋಣ ಅನಿಸುತ್ತೆ.
ಅಥವಾ ಸಹೋದ್ಯೋಗಿಗಳು, ಅವ್ರಿಗೆ ನಿಮ್ಮ ಮೇಲೆ ಆಕರ್ಷಣೆ ಇದ್ದರೆ ನಿಮ್ಮ ಕಷ್ಟಗಳಿಗೆ ಆಗ್ತಾರೆ. ನಿಮಗೆ ಪಿ ನೀವೇನೋ ಪಿನ್ ಇಟ್ಬಿಟ್ಟು ನಿಮಗೆ ಜಗಳ ಮಾಡ್ಸೋಕ್ಕೆ, ನಿಮಗೆ ಬೈಸೋಕ್ಕೆ ನೋಡಲ್ಲ ಅವರು, ನಿಮಗೆ ತೊಂದರೆ ಕೊಡೋಕೆ ನೋಡಲ್ಲ. ನಿಮ್ಮ ಮೇಲೆ ಎಷ್ಟು ಜಾಸ್ತಿ ನಿಮ್ಮ ಮೇಲೆ ಆಕರ್ಷಣೆ ಇರ್ತದೆಯೋ, ಎಷ್ಟು ಜಾಸ್ತಿ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇರ್ತದೆಯೋ, ಅಷ್ಟು ಜಾಸ್ತಿ ನಿಮ್ಮ ಕಷ್ಟಕ್ಕೆ ನಾನಿದ್ದೀನಿ ಅಂತ ಬರ್ತಾರೆ. ಅವ್ರು ಬರಲಿಲ್ಲ, ಅವ್ರು ನಿಮಗೆ ಸಹಾಯ ಮಾಡ್ತಾ ಇಲ್ಲ, ಅವ್ರು ನಿಮಗೆ ತೊಂದರೆ ಕೊಡೋಕ್ಕೆ ನೋಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಿಮ್ಮ ಕಂಡ್ರೆ ಆಗಲ್ಲ ಅಂತ ಅರ್ಥ. ನಿಮ್ಮ ಮುಖ ನೋಡಿದ ತಕ್ಷಣ ಏನಕ್ಕೆ ಸಿಟ್ಟು ಬರುತ್ತೆ ಅವ್ರಿಗೆ? ನಿಮ್ಮಲ್ಲಿ ಆಕರ್ಷಣೆ ಇಲ್ಲ. ಆ ಆಕರ್ಷಣಾ ಶಕ್ತಿ ಮ್ಯಾಗ್ನೆಟ್ ಥರ ಎಲ್ಲರನ್ನೂ ಎಳೆದು ಬಿಡ್ತಾರೆ. ಕೆಲವ್ರು ನೋಡಿ ಮ್ಯಾಗ್ನೆಟ್ ಥರ ಎಲ್ಲರನ್ನೂ ನಗ್ನಗ್ತಾ ಎಲ್ಲರನ್ನೂ ಮಾತಾಡ್ಸಿ ಎಲ್ಲರನ್ನೂ ಎಳೆದು ಬಿಡ್ತಾರೆ. ನಿಮ್ಮಲ್ಲೂ ಆ ಬುದ್ಧಿವಂತಿಕೆ ಇದೆ, ಆ ಬುದ್ಧಿವಂತಿಕೆ ನಿಮ್ಮಲ್ಲಿದೆ, ನೀವು ಪ್ರಯತ್ನನೂ ಮಾಡ್ತೀರಾ, ಆದರೆ ನಿಮ್ಮ ಬುಟ್ಟಿಗೆ ಯಾರು ಬೀಳ್ತಾರೆ ಅಥವಾ ನಿಮ್ಮ ನೀವು ನಿಮ್ಮ ಆಕರ್ಷಣೆಗೆ ಯಾರು ಸೊಪ್ಪಾಗ್ತಾ ಇಲ್ಲ, ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ. ಆದ್ದರಿಂದ ನೀವು ಚೆನ್ನಾಗಿ ಮಾತಾಡಿದ್ರು ಕೂಡ ಯಾರು ನಿಮ್ಮ ಹತ್ರ ಚೆನ್ನಾಗಿ ಮಾತಾಡೋಕ್ಕೆ, ಓ ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಬಂದ್ಬಿಟ್ಟು ಬುದ್ಧಿವಂತಿಕೆ ಮಾಡಿ ನನ್ನನ್ನು ಏನೋ ನನ್ನ ಕೈಲಿ ಕೆಲಸ ಮಾಡಿಸ್ಕೊಂಬೋಣ ಅಂತ ನೋಡ್ತೀನಿ, ನಾನು ಅದಕ್ಕೆಲ್ಲ ಬೀಳಲ್ಲ ಅನ್ನೋದು ಮುಖದ ಮೇಲೆ ಹೇಳ್ಬಿಡ್ತಾರೆ ನಿಮಗೆ. ನಿಮಗೆ ಹೆಂಗಾಗ್ಬಿಡುತ್ತೆ ಅಂದರೆ ಶೇಮ್ ಆಗ್ಬಿಡುತ್ತೆ, ಅಯ್ಯೋ ನಾನೇನೋ ಅಂದರೆ ಇವರೇನೋ ಅಂತಾರಲ್ಲಪ್ಪ ಅಂತ. ಸೊ ಟಾರ್ಗೆಟ್ ಇಲ್ಲ ಅಂದರೆ ಈ ಥರನೂ ಸಬಾರ್ಡಿನೇಟ್ಸ್ ಕೆಲಸ ಮಾಡಲ್ಲ ಅಂದಮೇಲೆ ಅವ್ರಿಗೆ ನಿಮ್ಮ ಮುಂದೆ ಒಂಥರ ಇರ್ತಾರೆ, ನಿಮ್ಮ ಹಿಂದೆ ಒಂಥರ ಇರ್ತಾರೆ. ನೀವು ತುಂಬ ಆ ಆಕರ್ಷಣೆ ನಿಮ್ಮಲ್ಲಿ ಇಟ್ಕೊಂಡು ಎಲ್ಲ ನೀವು ಹೇಳ್ದಂಗೆ ಕೇಳೋ ಥರ ಮಾಡ್ಕೊಂಡಿದ್ರೆ ಅಂದರೆ ಆಕರ್ಷಣೆ ಆ ಎಲ್ಲರನ್ನೂ ನಿಮ್ಮ ಹತ್ರ ಸೆಳೆತ ನಿಮ್ಮ ಕಡೆ ಇಟ್ಕೊಂಡಿರ್ಬೇಕಾಗಿತ್ತು. ನೀವು ಇಟ್ಕೊಂಡಿದ್ರೆ ಅದು ಆಗ್ತಿತ್ತು. ಅದು ಇಟ್ಕೊಳ್ಳೋಕೆ ಏನು ಮಾಡ್ಬೇಕು ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಈಗ ಬರೀ ಜಾಬ್ ಅಷ್ಟೇ ಅಲ್ಲ, ಈಗ ಜಾಬ್ನಲ್ಲೂ ಇನ್ನೊಂದು ವರ್ಗ ಇರ್ತದೆ. ಅಂದರೆ ಅವರೇನು ತಿಂಗಳ ಸಂಬಳದವರಲ್ಲ. ಈಗ ಪ್ಲಂಬರ್, ತುಲಾ ರಾಶಿ, ನಾನು ಪ್ಲಂಬಿಂಗ್ ಕೆಲಸ ಮಾಡ್ತೀನಿ ಗುರುಗಳೇ, ನಿಮಗೂ ಆಕರ್ಷಣೆ ಇಂಪಾರ್ಟೆಂಟ್. ನೀವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಲಿ, ನೀವು ಪ್ಲಂಬರ್ ಆಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಅಥವಾ ಬೇರೆ ಏನಾದ್ರು ಇದ್ರ ಜಾಬಪ್ಪ ಬಂದು ಅದಷ್ಟು ಕೆಲಸ ಮಾಡಿಕೊಟ್ಟು ಅದೇನು ಸಂಬಳ ದುಡ್ಡು ಬರುತ್ತೆ, ಅವ್ರು ದುಡ್ಡು ತಗೊಂಡು ಹೋಗ್ತಕ್ಕಂಥವ್ರು, ಆಯಿತಾ. ಆ ಥರ ಕೆಲಸ ಮಾಡ್ತಕ್ಕ ಪೇಂಟರು, ಪ್ಲಂಬರು, ಕಾರ್ಪೆಂಟರು ಯಾರು ಬೇಕಾದ್ರೂ ಆಗಿರ್ಬೋದು, ಆಯಿತಾ. ಸೊ ಅವ್ರಿಗೆ ತಿಂಗಳ ಸಂಬಳ ಅಂತಲ್ಲ, ಅವ್ರಷ್ಟು ಕೆಲಸ ಮಾಡಿದ್ರು ಅದೇನು ದುಡ್ಡು ಇತ್ಕೊಂಡೋದ್ರು. ಅಲ್ಲೂ ಕೂಡ ಆಕರ್ಷಣೆ ಭಾಳ ಇಂಪಾರ್ಟೆಂಟ್. ನೀವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿ, ನೀವು ಆಕರ್ಷಣೀಯವಾಗಿಲ್ಲ ಅಥವಾ ನೀವು ನೀವೇನೋ ಅಲ್ಲಿ ಸೆಳೆದಿಲ್ಲ, ಅಲ್ಲಿ ನೀವೇನು ನಗಾಡ್ತಾ ಮಾತಾಡಿದ್ರು ಅವ್ರು ಯಾರು ನಿಮ್ಗೆ ಇದು ಮಾಡಿಲ್ಲ ಅಂತಂದ್ರೆ ನಿಮಗೆ ವ್ಯಾಲ್ಯೂ ಇರಲ್ಲ. ಏಯ್ ಚೆನ್ನಾಗಿ ಕೆಲಸ ಮಾಡ್ತಾನೆ, ದುಡ್ಡು ಕೊಟ್ಟರೆ ಯಾರು ಬೇಕಾದ್ರೆ ಮಾಡ್ತಾರೆ ಬಿಡ್ರಿ, ನನ್ಗೆ ಇವ್ನು ಬೇಡ, ನನ್ಗೆ ಯಾಕೋ ಇವ್ನು ಇಷ್ಟ ಆಗಲಿಲ್ಲ ಅನ್ಬಿಡ್ತಾರೆ. ಯಾಕೋ ಇಷ್ಟ ಆಗಲಿಲ್ಲ ಅಂದರೆ ಏನು ಮದುವೆ ಆಗಬೇಕಾ? ಕೆಲಸ ತಾನೇ ಮಾಡಬೇಕಾಗಿರೋದು. ಕೆಲಸ ಮಾಡೋಕ್ಕೆ ಯಾರಾದ್ರೇನು, ಚೆನ್ನಾಗಿ ಕೆಲಸ ಮಾಡ್ತಾವನಲ್ಲ ಅವನ್ನೇ ಕರೆದು ಇನ್ನೊಂದ್ಸಲ ಕೆಲಸ, ನಂಗೆ ಯಾಕೋ ಇಷ್ಟ ಆಗಿಲ್ಲ ಬೇಡ ಬಿಡು. ಅದೇ ಏನು ಮಾಡ್ದವ್ರು ಅಂದರೆ ಅವರಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ. ಅದೇ ಆಕರ್ಷಣಾ ಶಕ್ತಿ ಚೆನ್ನಾಗಿದ್ರೆ ನೀನು ಚೆನ್ನಾಗಿ ಕೆಲಸ ಮಾಡಲಿಲ್ಲ ಅಂದ್ರೂ ಬೈಯೋದಿದ್ದು ಕೂಡ ನಗ್ನಗ್ತಾ ಬೈತಾರೆ. ಏ ಯಾಕ್ರಿ ಅಷ್ಟು ಮಾಡಿಲ್ಲ, ಓ ನಿಮಗೆ ದುಡ್ಡು ಜಾಸ್ತಿ ಆಯ್ತು ಅಷ್ಟೇ, ಬಂದ್ಬಿಡು ಅಷ್ಟು ಮಾಡ್ಕೊಟ್ಟು ಹೋಗ್ರಿ, ಹಾಂ ದಯವಿಟ್ಟು ಪ್ಲೀಸ್ ಹಾಂ ಮಾಡ್ಕೊಡಿ. ಪ್ಲೀಸ್ ಅನ್ನೋ ವರ್ಡ್ ಕೂಡ ಸೇರ್ಕೊಂಡ್ಬಿಡುತ್ತೆ. ತಪ್ಪು ನಿಮ್ಮದು, ಅವ್ರು ಪ್ಲೀಸ್ ಅಂತವ್ರು ನಿಮಗೆ, ದಯವಿಟ್ಟು ಅಂತ ಇದ್ದಾರೆ ಅವ್ರು ನಿಮಗೆ. ಯಾಕೆ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಚೆನ್ನಾಗಿತ್ತು, ನೀವು ನಗ್ನಗ್ತಾ ಚೆನ್ನಾಗಿ ಮಾತಾಡಿ ನಿಮ್ಮ ಇದು ಮಾಡಿ ತುಂಬ ಜನ ಮಾಡ್ಕಿದ್ರೆ, ಆದರೆ ನೀವು ತಪ್ಪು ಮಾಡಿದ್ರು ಕೂಡ ನಾವು ಕ್ಷಮಿಸ್ಬಿಟ್ಟು ಒಂದ್ಸಲ ಬಂದು ಮಾಡ್ಕೊಂಡು ಹೋಗೋದು ನಿಮ್ಗೆ ಅವಕಾಶಗಳು ಕೊಡ್ತಾರೆ. ಒಂದು ವಾರದಿಂದ ವೆಯ್ಟ್ ಮಾಡ್ತಿದ್ದೀನಲ್ರಿ ನಿಮಗೆ, ಎಷ್ಟು ಜನ ಬಂದು ಕೇಳಿದ್ರು ಕೆಲಸ ಕೊಡದೆ ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಯಾಕೆ? ನಿಮ್ಮಲ್ಲಿ ಒಂದು ಆಕರ್ಷಣಾ ಶಕ್ತಿ ಇದೆ, ನಿಮ್ಮನ್ನ ಹತ್ರನೇ ಮಾಡಿಸ್ಬೇಕು. ನೀವು ಬಂದು ಆ ಕೆಲಸ ಮಾಡ್ತಾ ನಗ್ನಗ್ತಾ ಕೆಲಸ ಮಾಡಿದ್ರೆ ಅವ್ರಿಗೇನೋ ಒಂದು ಖುಷಿ, ಆ ಮಾಡಿ ಮಾಡಿ ಅಂತ.
ಸೊ ನಿಮ್ಗೆ ದುಡ್ಡು ಕೊಟ್ಟು ನಿಮ್ಮ ಹತ್ರ ಆಕರ್ಷಿತರಾಗ್ತಾರೆ ಅವರು. ಸೊ ಆ ಎಲ್ಲ ಕೆಲಸದವ್ರಿಗೂ ಒಂದು ಆಕರ್ಷಣಾ ಶಕ್ತಿ ಅನ್ನೋದು ಬೇಕು, ಅವ್ರಿಗೆ ಆ ಪ್ರಾಧಾನ್ಯತೆ ಬೇಕು. ಬರೀ ಕೆಲಸ ಜಾಬ್ ಅಷ್ಟೇ ಅಲ್ಲ, ಬಿಸ್ನೆಸ್ ಮಾಡೋರಿಗೆ ನೀವು ತುಲಾರಾಶಿ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಯಾವುದೇ ಅಂಗಡಿ ಇಟ್ಟಿರಿ, ನೀವು ತರಕಾರಿ ಅಂಗಡಿ ಇಟ್ಟಿರಿ, ಹೋಟೆಲ್ ಇಟ್ಟಿರಿ, ಬೇಕ್ರಿ ಇಟ್ಟಿರಿ, ನೀವು ಯಾವುದೇ ದವಸ ಧಾನ್ಯ ಏನು ಪುಸ್ತಕದಂಗೆ ಏನು ಬೇಕಾದ್ರೆ ಅಂಗಡಿ ಇಟ್ಟಿರಿ ನೀವು, ಆಯಿತಾ? ನಿಮ್ಮ ಒಂದು ಅಂಗಡಿಗೆ ಜನಾಕರ್ಷಣೆ ಆಗಬೇಕು ಅಂದರೆ ಅಥವಾ ನಿಮ್ಮತ್ತ ಜನಾಕರ್ಷಣೆ ಆಗಬೇಕಾದ್ರೆ ಅಲ್ಲಿ ಬಿಸ್ನೆಸ್ ಆಗ್ತಕ್ಕಂಥದ್ದು. ಜನಾಕರ್ಷಣೆ ಇಲ್ಲ ಅಂದರೆ ಬಿಸ್ನೆಸ್ ಎಲ್ಲ ಆಗುತ್ತೆ. ನಿಮ್ಮನ್ನು ನೋಡಿ ಇವಾಗ ಏನಾಗ್ತದೆ, ನೀವು ಎಷ್ಟೇ ಹೈ ಕ್ವಾಲಿಟಿ ಕೊಡಿ, ಎಷ್ಟೇ ಚೀಪಲ್ಲಿ ಮಾಡಿ, ಅಂದರೆ ಚೀಪಲ್ಲಿ ವ್ಯವಹಾರ ಮಾಡಿಕೊಡಿ, ಕಡಿಮೆ ದರದಲ್ಲಿ ಚ ವ್ಯವಹಾರಗಳನ್ನ ಮಾಡಿಕೊಡಿ, ಎಷ್ಟೇ ಜಾಸ್ತಿ ಕ್ವಾಂಟಿಟಿ ಕೊಡಿ, ಎಷ್ಟೇ ಒಳ್ಳೆ ಕ್ವಾಂಟಿಟಿ ಕೊಡಿ, ನಿಮ್ಮತ್ತ ನಿಮ್ಮಲ್ಲಿ ಏನು ಆಕರ್ಷಣೆ ಇಲ್ಲ ಅಂದ್ರೆ ಅವ್ರು ನಿಮ್ಮ ಹತ್ರ ಬರಲ್ಲ, ಏನು ಅನ್ಸಲ್ಲ ಅವ್ರಿಗೆ. ಎದುರುಗಡೆ ಇರೋನ ಹತ್ರ ಹೋಗ್ತಾರೆ. ನೀವು ನೋಡ್ತಿರ್ತೀರಿ, ಏನು ಸರ್ ನಾವೆಲ್ಲ ಮಾಡ್ತೀನಿ ಸರ್, ಅಲ್ಲಿ ಅದೇ ಅಂಗಡಿ ಹೋಗ್ತಾರೆ ಸರ್, ನಮ್ಗೆ ಬರೋದೇ ಇಲ್ಲ ಅಂತ. ಏನಕ್ಕೆ ಅಂತಲೇ ಗೊತ್ತಾಗಲ್ಲ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಇದೆ. ನಿಮ್ಮ ಹತ್ರೇ ಬಂದು ವ್ಯವಹಾರ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಅನಿವಾರ್ಯ ಎಲ್ಲ ಅಂಗಡಿನೂ ಬಾಗ್ಲಾಕಿದೆ ಅಂದಾಗ ಮಾತ್ರ ನಿಮ್ಮ ಅಂಗಡಿಗೆ ಬರ್ತಾರೆ, ಬೇಕಾದಷ್ಟೇ ತಗೊಂಡು ಹೋಗ್ತಾ ಇರ್ತಾರೆ, ನಿಮ್ಮ ಹತ್ರ ಜಾಸ್ತಿ ಮಾತಾಡಲ್ಲ. ನೀವು ಮಾತಾಡಿದ್ರು ಕೂಡ ಹ್ಞೂ ಅಂದ್ಕೊಂಡು ಹೊರಟೋಗ್ತಾರೆ ಅಲ್ಲಿಂದ, ಒಟ್ಟ ಜಾಗ ಖಾಲಿ ಮಾಡಿಬಿಡ್ತಾರೆ ಅಲ್ಲಿಂದ. ಸೊ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ, ಬಿಸ್ನೆಸ್ ಇಲ್ಲ. ನೀವು ಬೇಕಾದ್ರೆ ಫ್ಯಾಕ್ಟ್ರಿ, ಬರೀ ಬರೀ ಅಂಗಡಿ ಅಂತಲ್ಲ, ನೀವು ದೊಡ್ಡ ಫ್ಯಾಕ್ಟ್ರಿ ಇಟ್ಕೊಂಡಿರಿ, ನೀವು ಒಂದು ಇಂಡಸ್ಟ್ರಿ ನಡೆಸ್ತಾ ಇರಿ, ಆಕರ್ಷಣಾ ಶಕ್ತಿ ಇದ್ದರೆ ವರ್ಕರ್ಸ್ ಎಲ್ಲ ಕರೆಕ್ಟಾಗಿ ನೀವು ಹೇಳ್ದಂಗೆ ಕೇಳ್ತಾರೆ, ನಿಮ್ಮ ಹತ್ರ ಆಕರ್ಷಿತರಾಗಿರ್ತಾರೆ. ನಮ್ಮ ಬಾಸಿಗೋಸ್ಕರ ನಾನು ಪ್ರಾಣ ಕೊಟ್ಬಿಡ್ತೀನಿ ಬೇಕಾದ್ರೆ ಅನ್ನಂಗಿರ್ತಾರೆ ಅವರು. ಆಕರ್ಷಣಾ ಶಕ್ತಿ ನಿಮ್ಮಲ್ಲಿರ್ಬೇಕು, ಸೆಳೆಯುವ ಶಕ್ತಿ ನಿಮ್ಮಲ್ಲಿರ್ಬೇಕು. ತುಲಾ ರಾಶಿಯವ್ರಿಗೆ ಆ ಸೆಳೆಯುವ ಶಕ್ತಿ ಹೆಂಗೆ ಬರುತ್ತೆ? ಬರೀ ಬಿಸ್ನೆಸ್ಗೆ ಅಷ್ಟೇ ಅಲ್ಲ, ಗಂಡ ಹೆಂಡ್ತಿಗೆ ಬೇಡವಾ? ಗಂಡ ಹೆಂಡ್ತಿಗೂ ಆ ಒಂದು ಇದು ಬೇಕು. ತುಲಾರಾಶಿಯ ಗಂಡ ಇರಲಿ, ತುಲಾರಾಶಿಯ ಹೆಂಡತಿ ಇರಲಿ, ಅರ್ಥ ಮಾಡ್ಕೊಳ್ಳಿ ಇದನ್ನ. ತುಲಾರಾಶಿಯ ಗಂಡ ಇರಲಿ, ತುಲಾರಾಶಿಯ ಹೆಂಡತಿ ಇರಲಿ, ಗಂಡ ಹೆಂಡತಿ ಅನ್ಯೋನ್ಯ ಸುಖ ದಾಂಪತ್ಯ ಇರಬೇಕು ಅಂದ್ರೆ ಗಂಡ ಹೆಂಡತಿ ಮಧ್ಯದಲ್ಲಿ ಆಕರ್ಷಣೆ ಇರಬೇಕು. ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ, ಊಟ ಮಾಡ್ಕೊಂಡು ಮಲ್ಕೊಳ್ಳೋ ತನಕ ಅಂತ. ಅದರ ನಂತರನೂ ಅವ್ರು ಜಗಳ ಮುಂದುವರಿಸ್ತಾರೆ ಅಂತ ಆದರೆ ಆದರೆ ಅಲ್ಲಿ ಆಕರ್ಷಣೆ ಇಲ್ಲ. ಗಂಡನ ಮುಖ ನೋಡೋಕ್ಕೆ ಹೆಂಡತಿಗೆ ಇಂಟ್ರೆಸ್ಟ್ ಇಲ್ಲ, ಏನೋ ಒಂದಿಷ್ಟು ಕಲ್ಗಚ್ಚು ಮಾಡಾಕ್ದಂಗೆ ಏನೋ ಒಂದಿಷ್ಟು ಅಡುಗೆ ಮಾಡಾಕ್ತಾಳೆ ಸರ್, ಬಾಯಲ್ಲಿ ಇಡೋಕ್ಕಾಗಲ್ಲ, ಸರಿಯಾಗಿ ಮಾತಾಡಲ್ಲ, ತಂದು ಕುಕ್ಬಿಟ್ಟು ಹೋಗ್ತಾಳೆ, ನನಗೆ ಮನೆಗೆ ಹೋಗೋದೇ ಬೇಜಾರಾಗಿದೆ ಅಂತ ನನ್ನ ಗಂಡ. ಅಯ್ಯೋ ನನ್ನ ಯಜಮಾನ್ರಿಗೆ ಏನು ಮಾಡಾಕಿದ್ರು ಕೂಡ ಅವರಿಗೆ ಏನೋ ಒಂದು ಕೊಂಕು ನುಡಿತಾರೆ, ಬೈತಾರೆ, ಹೊಡಿತಾರೆ, ನನ್ನ ಕಡೆ ಗಮನ ಇಲ್ಲ, ನನಗೊಂದು ಬಟ್ಟೆ ತಂದು ಕೊಡಲ್ಲ, ನನಗೇನೂ ಕೊಡಲ್ಲ, ನಾನು ನನಗೇನೋ ಬೇಕಂದ್ರೆ ನಾನು ಬೇಡಬೇಕು ದುಡ್ಡು, ಈಗಾಗಲ್ಲ ಆಮೇಲೆ ಅಂತಾರೆ. ಹತ್ತು ರೂಪಾಯಿಗೂ ಗಂಡನ ಹತ್ರ ಹಿಂಗೆ ಒದ್ದಾಡ್ಬೇಕು ನಾನು. ಆಕರ್ಷಣಾ ಶಕ್ತಿ ಇಲ್ಲ, ಗಂಡಂಗೆ ಇಂಟ್ರೆಸ್ಟೇ ಇಲ್ಲ, ಹೆಣ್ಣು ನೋಡೋಕ್ಕೆ ಆಗಲ್ಲ ಹೆಂಡ್ತಿನ ಅಂತ. ಸೊ ಈ ಗಂಡ ಹೆಂಡತಿಯ ದಾಂಪತ್ಯಕ್ಕೂ ಆಕರ್ಷಣಾ ಶಕ್ತಿ ಬೇಕು, ಒಬ್ಬರ ಮೇಲೊಬ್ರಿಗೆ ಆಕರ್ಷಣೆ ಬೇಕು. ಸ್ನೇಹಿತರಿಗೆ ಬೇಕು. ತುಂಬ ಕ್ಲೋಸ್ ಫ್ರೆಂಡು ಸರ್, ಚೆನ್ನಾಗಿದ್ರು ಸರ್, ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು ನನಗೆ, ಅಥವಾ ನಾನು ಹೆಲ್ಪ್ ಮಾಡ್ತಾಯಿದ್ದೆ ಅವರಿಗೆ, ಈಗ ಯಾಕೋ ಮಾತಾಡಿಸ್ತಾ ಇಲ್ಲ, ವಾ ಏನೋ ತಪ್ಪು ತಿಳ್ಕೊಂಬಿಟ್ಟವ್ರೆ, ವಾಟ್ಸಪ್ಪಲ್ಲಿ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ನಮ್ಮ ಕಡೆ ಗಮನ ಇಲ್ಲ. ಬಿಸ್ನೆಸ್ ಪಾರ್ಟ್ನರ್ಸಿಗೆ ಆಕರ್ಷಣಾ ಶಕ್ತಿ ಬೇಕು, ಇಬ್ಬರು ಕಷ್ಟಪಟ್ಟು ಆ ಬಿಸ್ನೆಸ್ನ ಮುಂದುವರ್ಸ್ಕೊಂಡು ಹೋಗೋಕ್ಕೆ. ಸೊ ಆಕರ್ಷಣಾ ಶಕ್ತಿ ಎಲ್ಲ ಕಡೆ ಬೇಕು, ಪ್ರತಿಯೊಬ್ಬರಿಗೂ ಬೇಕು. ನೀವು ಎಲ್ಲೋ ಒಂದು ಕಡೆ ಯಾವುದೋ ಒಂದು ಕಷ್ಟದಲ್ಲಿ ಸಿಗಾಕೊಂಡ್ರಿ ಅಂದರೆ ಎದುರುಗಡೆ ಇರೋನಿಗೆ ಹೋಗ್ಲಿ ಪಾಪ ಅಂತ ನಿಮ್ಮನ್ನು ಬಿಟ್ಟು ಕಳಿಸ್ಬೇಕು ಅಂದ್ರೂ ಆಕರ್ಷಣಾ ಶಕ್ತಿ ಇರ್ಬೇಕು ನಿಮ್ಮಲ್ಲಿ.
ನೀವು ಸಾಲ ಕೇಳಕ್ಕೆ ಹೋದಾಗ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇದ್ರೆ ಅಯ್ಯೋ ಪಾಪ ತಗೊಳಪ್ಪ ಅಂತ ಕೊಡ್ತಾರೆ ದುಡ್ಡನ್ನ. ನೀವು ಸಾಲ ವಾಪಸ್ ಮರುವ ಮಸು ಏನು ವಸೂಲಾತಿಗೆ ವಾಪಸ್ ವಸೂಲಾತಿಗೆ ಹೋದ್ರಿ ಅಂದರೂ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇದ್ರೆ ನಿಮ್ಮನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಬೇರೆ ಕಡೆ ಸಾಲ ಮಾಡ್ಕೊಂಡವ್ರು ಬಂದು ನಿಮ್ಮ ಸಾಲ ಫಸ್ಟ್ ತೀರಿಸ್ಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಸೊ ನಿಮ್ಗೆ ಏನು ಬೇಕು ಅಂದ್ರೆ ನಿಮ್ಮಲ್ಲೊಂದು ಆಕರ್ಷಣಾ ಶಕ್ತಿ ಇದ್ದರೆ ನಿಮಗೊಂದು ವ್ಯಾಲ್ಯೂ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ, ನೀವು ಒಂದು ಒಳ್ಳೆ ಆಕರ್ಷಿತವಾಗಿಲ್ಲ ಅಂತಂದರೆ ನಿಮಗೆ ವ್ಯಾಲ್ಯೂ ಇಲ್ಲ. ಆ ಆಕರ್ಷಣಾ ಶಕ್ತಿ ಅನ್ನುವಂಥದ್ದು ಕೇವಲ ಒಳ್ಳೆ ಬಟ್ಟೆ ಹಾಕೊಳ್ಳೋದ್ರಿಂದನೋ ಶೇವಿಂಗ್ ಮಾಡ್ಕೊಳ್ಳೋ ಚೆನ್ನಾಗಿದ್ಬಿಟ್ರೆ ಬರಲ್ಲ. ಅದು ಆಕರ್ಷಣಾ ಶಕ್ತಿ ಅನ್ನೋದು ಒಳಗಡೆಯಿಂದ ಆ ಶಕ್ತಿ ಚೈತನ್ಯ ಬರಬೇಕು. ಅದಕ್ಕೆ ನೀವು ಕೆಲವಿಷ್ಟು ಪರಿಹಾರಗಳನ್ನ ಮಾಡಬೇಕು. ಈ ವಿಡಿಯೋ ಎಂಡಲ್ಲಿ ನಾನೊಂದು ಅದ್ಭುತವಾದಂಥ ಮಂತ್ರವನ್ನು ಹೇಳ್ತೇನೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ತ್ರೈಲೋಕ್ಯ ಮೋಹನ, ಎಲ್ಲ ಮೂರು ಲೋಕಗಳನ್ನು ನಿಮ್ಮ ವಶಕ್ಕೆ ಬರುವಂಥ ಅಂಥ ಅದ್ಭುತವಾದಂಥ ಮಂತ್ರ. ನೀವೇನು ಮಾಡಂಗಿಲ್ಲ, ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡ್ಮೇಲೆ ಆ ಮಂತ್ರವನ್ನು ನೂರ ಎಂಟು ಬಾರಿ ಕೇಳಿಸ್ಕೊಂಡ್ರು ಸಾಕು. ಜಸ್ಟ್ ಶ್ರದ್ಧೆಯಿಂದ ಕೇಳಿಸ್ಕೊಂಡ್ರು ಸಾಕು. ತುಂಬ ಅದ್ಭುತವಾದಂಥ ಒಂದು ಮಂತ್ರ ಅದು, ಆಯಿತಾ? ಸೊ ಅದನ್ನು ಕೇಳಿಸ್ಕೊಂಡ್ರಿ, ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಆದ ತಕ್ಷಣ ಕೇಳಿಸ್ಕೊಳ್ರಿ. ನೂರ ಎಂಟು ಬಾರಿ ಜಪ ಮಾಡಿದ್ರೂ ಆಗುತ್ತೆ. ತುಂಬ ಅದ್ಭುತವಾದ ಮಂತ್ರ. ನೆಕ್ಸ್ಟ್, ತುಲಾರಾಶಿಯವರು ದುರ್ಗಾದೇವಿ ಶುಕ್ರವಾರಗಳಲ್ಲಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಆ ಕುಂಕುಮ ಇರುತ್ತಲ್ಲ ಅದನ್ನು ಎರಡು ಹುಬ್ಬುಗಳ ಮಧ್ಯದಲ್ಲಿ, ಕೆಲವರು ಎಲ್ಲೆಲ್ಲೋ ಇಟ್ಕೊಂತಾರೆ, ಭ್ರುವೋರ್ ಮಧ್ಯೆ ಅಂತ, ಎರಡು ಹುಬ್ಬುಗಳ ಮಧ್ಯದಲ್ಲಿ ಆ ಕುಂಕುಮವನ್ನು ಧಾರಣೆ ಮಾಡಿಟ್ಕೊಂಡು ಕುಂಕುಮವನ್ನು ಪೊಟ್ಲ ಕಟ್ಕೊಂಡು ಜೇಬಲ್ಲೇ ಇಟ್ಕೊಂಡ್ರು ಕೂಡ ಯಾವ ತುಲಾರಾಶಿಯವರ ಹಣೆಯಲ್ಲಿ ದುರ್ಗಾದೇವಿಗೆ ಅರ್ಚನೆ ಮಾಡಿದ ಕುಂಕುಮಾರ್ಚನೆ ಅಥವಾ ಲಕ್ಷ್ಮಿಗೆ ಅರ್ಚನೆ ಮಾಡಿದ ಕುಂಕುಮಾರ್ಚನೆ ಹಣೆಯಲ್ಲಿ ಇರ್ತದೆಯೋ, ಒರಿಜಿನಲ್ ಕುಂಕುಮ ನಾನು ಮಾತಾಡೋದು, ಅದು ಇರ್ತದೆಯೋ ಅರ್ಚನೆ ಮಾಡಿದ್ದು, ಅವರು ಲೋಕಾಕರ್ಷಣೀಯವಾಗಿ ಎಲ್ಲರೂ ತಮ್ಮತ್ತ ಆಕರ್ಷಿಸ್ತಾರೆ. ತುಂಬ ಚೆನ್ನಾಗಿ ಆಕರ್ಷಣೆ ಮಾಡ್ತಾರೆ ಎಲ್ಲರಿಗೂ. ಅದ್ರ ಜೊತೆಗೆ ಮಹಾಲಕ್ಷ್ಮಿ ಅಷ್ಟಕ ಪಠನ ಮಾಡಬಹುದು, ಲಕ್ಷ್ಮೀ ದೀಪ ನಮಸ್ಕಾರ ಪೂಜೆಯನ್ನು ಮಾಡಬಹುದು. ಆ ಥರ ನೀವು ಲಕ್ಷ್ಮೀ ಆರಾಧನೆ, ದುರ್ಗಾ ಆರಾಧನೆ ಮಾಡಿಕೊಂಡು ಲೋಕಾಕರ್ಷಣೀಯವಾಗಿ ಚೆನ್ನಾಗಿರ್ಬೋದು. ಇದಲ್ಲದೆ ಇನ್ನೂ ಪವರ್ಫುಲ್ ಆಗಿ, ಯಾಕೆಂದರೆ ಇದನ್ನು ಈಗ ನೀವು ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರವನ್ನು ಪ್ರತಿನಿತ್ಯ ಜಪ ಮಾಡ್ತಿರ್ಬೇಕಾದ್ರೆ ನಾನ್ ವೆಜ್ ತಿನ್ನಬೇಡಿ ಇತ್ಯಾದಿಗಳೆಲ್ಲ ನಾವು ಹೇಳ್ತೇವೆ, ಅಥವಾ ಮಡಿ ಮೈಲಿಗೆ ಸ್ವಲ್ಪ ಬಳಸಲಿಕ್ಕೆ ಹೇಳ್ತೇವೆ. ಈ ಮಡಿ ಮೈಲಿಗೆ ಇದೆಲ್ಲ ನಮ್ಮ ಕೈಲಿ ಆಗಲ್ಲ, ಅಥವಾ ನಾನ್ ವೆಜ್ ಎಲ್ಲ ಬಿಟ್ಟಿರೋಕ್ಕಾಗಲ್ಲ, ನಾವು ತಿನ್ನೋರೆ, ನಮ್ಗೆ ಇನ್ನೂ ಒಂದು ಯಾವ್ದಾದ್ರು ವಿಶೇಷ ಪರಿಹಾರ ಹೇಳಿ ಅಂದರೆ, ಆ ವಿಶೇಷ ಪರಿಹಾರ ಏನಪ್ಪ ಅಂತಂದರೆ ವೀಕ್ಷಕರೇ, ಜೂನ್ ಹನ್ನೊಂದನೇ ತಾರೀಕು ಬುಧವಾರ ವಟಪೂರ್ಣಿಮಾ ಅಂತ ಹುಣ್ಣಿಮೆ ಅವತ್ತು. ಸೊ ಅದ್ಭುತವಾದಂಥ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ನಿಮಗೆ ವಿಶೇಷವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಹಿಂದೆನೂ ಒಂದ್ಸಲ ಕೊಟ್ಟಿದ್ವಿ ಈ ಒರಿಜಿನಲ್ ತ್ರಿಶಕ್ತಿ ಉಂಗುರ ಅಂತ. ಇದನ್ನ ನಿಮಗೆ ಸ್ಕ್ರೀನ್ ಮೇಲೆ ಕಾಣಬಹುದು. ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರದಲ್ಲಿ ಮೂರು ವಿಶೇಷವಾದ ದ್ರವ್ಯಗಳಿದೆ. ಅದರಲ್ಲಿ ಒಂದು ಒಂದು ರುದ್ರಾಕ್ಷಿ, ಇನ್ನೊಂದು ಒಂದು ಶಂಖ, ಒರಿಜಿನಲ್ ಚಿಕ್ಕ ಶಂಖ ಅದು. ಇನ್ನೊಂದು ಒಂದು ಸಾಸಿವೆ ಕಾಳಷ್ಟು ಪಾದರಸ. ಇದು ಮೂರರ ಕಾಂಬಿನೇಷನ್ನು ಅದ್ಭುತವಾದಂತಹ ಫಲವನ್ನು ಈ ಹಿಂದೆ ಹೋದ ವರ್ಷ ನಾವು ಕೂಡ ಕೊಟ್ಟಿದ್ವಿ ಇದನ್ನು. ಈ ಒಂದು ಉಂಗುರದ ಒಂದು ಏನು ಶಕ್ತಿಯನ್ನು ಭಾಳಷ್ಟು ಜನ ನೋಡಿದ್ದಾರೆ, ಭಾಳಷ್ಟು ಜನ ಫೋನ್ ಮಾಡಿ ಕೇಳಿದ್ದಾರೆ. ಒಬ್ಬರಂತೂ ಹುಡುಕೊಂಡು ಇಲ್ಲಿಗೆ ಬಂದಿದ್ದಾರೆ, thanks ಹೇಳಿ ಹೋಗಿ ಬಂದಿದ್ದಾರೆ, ಟ್ರೈನ್ ಹತ್ಕೊಂಡು ಬಂದು ಇಲ್ಲಿ ಬಂದು thanks ಹೇಳ್ಬಿಟ್ಟು ಹೋಗಿದ್ದಾರೆ, ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡಿದೆ ಗುರುಳೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಅದ್ಭುತವಾದ ರಿಂಗ್ ಹೋದ ವರ್ಷ ಕೊಟ್ಟಿದ್ವಿ. ಈ ವರ್ಷ ಮತ್ತೆ ಪುನಃ ಅದನ್ನು ಜೂನ್ ಹನ್ನೊಂದನೇ ತಾರೀಕು ಬುಧವಾರ ಹುಣ್ಣಿಮೆಯ ದಿವಸ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಅದರಲ್ಲಿ ಈ ತ್ರಿಶಕ್ತಿ ಉಂಗುರವನ್ನು ಎನರ್ಜೈಸ್ ಮಾಡಿ ಕೊಡ್ತೇವೆ. ಬರೀ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಷ್ಟೇ ಅಲ್ಲ, ಕಾರ್ತವೀರ್ಯಾರ್ಜುನ ಹೋಮ ಅಂದರೆ ಕಳೆದುಕೊಂಡದನ್ನು ಮರಳಿ ಪಡೆದುಕೊಳ್ಳಲಿಕ್ಕೆ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಇದೆ. ಸೊ ಆ ವಿಶೇಷವಾದ ಕಾರ್ತವೀರ್ಯಾರ್ಜುನ ಮಂತ್ರ ಹೋ ಒಂದಲೂ ಸಹ ಹೋಮವನ್ನು ಮಾಡಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ, ಶನಿಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮ, ಹಲವಾರು ಹೋಮಗಳಿದೆ. ಆ ಎಲ್ಲ ಹೋಮಗಳು ಸ್ಕ್ರೀನ್ ಮೇಲೆ ಸ್ಕ್ರೀನಿಂಗಲ್ಲಿ ಕಾಣ್ತಾ ಇರ್ತದೆ. ಈ ಎಲ್ಲ ಹೋಮಗಳು ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಬಹುದು. ಇದಕ್ಕೆ ಇಂತಹದ್ದೇ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತಿಲ್ಲ, ನಿಮ್ಮ ಶರೀರದಲ್ಲಿ ಇರಬೇಕಷ್ಟೇ ಇದು, ಆಯ್ತಾ? ನಿಮ್ಮ ಶರೀರದಲ್ಲಿ ಇದಿರಬೇಕು ಅಂತಂದಾಗ ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ಸು ಒಂದು ರುದ್ರಾಕ್ಷಿ ಹಾಗೂ ಒಂದು ಪಾದರಸ, ಚಿಕ್ಕದು ಸಾಸಿವೆ ಕಾಳಷ್ಟು. ಅದು ಮೂರನ್ನ ಸಂಯೋಗ ಮಾಡಿ ನಾವು ವಿಶೇಷವಾದಂತಹ ಶಕ್ತಿಯನ್ನ ಅದರಲ್ಲಿ ತುಂಬತಕ್ಕಂಥದ್ದು. ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಅದ್ರ ಬಗ್ಗೆನೂ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ ನಾನು. ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಹಾಗೂ ಇದರಲ್ಲಿ ಸ್ಪಷ್ಟವಾಗಿ ಈ ಉಂಗುರವನ್ನು ನೀವು ಇದರಲ್ಲಿ ನೋಡಿದ್ರೆ ಒಳಗಡೆ ನಿಮಗೆ ಆ ಗಣಪತಿಯ ಸಹ ಕಾಣಬಹುದು. ಇದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಆ ಗಣಪತಿಯು ಸಹ ಇದರೊಳಗಡೆ ಇದ್ದಾನೆ, ಕಾರ್ವಿಂಗ್ಸ್ ಇದೆ ಇದರಲ್ಲಿ. ಸೊ ಇಂತಹ ಅದ್ಭುತವಾದಂತಹ ಒಂದು ಉಂಗುರವನ್ನ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವೆ ಮಾಡೋರು ಕೊಡ್ತಾ ಇದ್ದೇವೆ. ನೀವು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮ ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನು ಕಳಿಸ್ಕೊಡ್ತಾ ಇದ್ದೇವೆ ನಿಮಗೆ. ಸೊ ಈ ಉಂಗುರವನ್ನ ನೀವು ಧಾರಣೆ ಮಾಡ್ಕೊಂಡು, ಯಾಕೆಂದ್ರೆ ನಾನು ಈ ಹಿಂದೆ ಸಿಂಪಲ್ ಪರಿಹಾರಗಳನ್ನು ಸಹ ಹೇಳಿದಾಗ ಹೇಳಿದೆ, ನಾನ್ ವೆಜ್ ತಿನ್ನುವಂಥದ್ದಿರ್ಬೋದು, ಮೈಲಿಗೆ ಅಂಥದ್ದಿರಬಹುದು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊರಗಡೆ ಓಡಾಡ್ತಕ್ಕಂಥದ್ದಿರ್ಬೋದು, ನಿಮಗೆ ಕಷ್ಟ ಆಗ್ಬೋದು. ಆದರೆ ಈ ಒಂದು ಉಂಗುರ ಧಾರಣೆ ಮಾಡಿದಾಗ ನಿಮಗೆ ಆ ಒಂದು ರೂಲ್ಸನ್ನು ಫಾಲೋ ಮಾಡ್ಲಿಕ್ಕೆ ಸಮಸ್ಯೆ ಆಗೋದಿಲ್ಲ.
ಗೊತ್ತಲ್ವಾ? ಸೊ ಯಾವುದೇ ರೀತಿಯ ಈಗ ನಾನ್ ವೆಜ್ ತಿಂತೆ ತಿಂದಾಗ ಸಿಂಪಲಾಗಿ ತೆಗೆದ ಉಂಗುರನ ಜೇಬಲ್ಲಿ ಇಟ್ಕೊಂಡ ನಿಮ್ದೇನು ಆಹಾರ ವ್ಯವಸ್ಥೆ ಮುಗಿಸ್ಕೊಂಡ ಕೈ ತೊಳ್ಕೊಂಡ ಆಮೇಲೆ ತೆಗೆದು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಅಥವಾ ಬೇರೆ ಏನೋ ಮೈಲಿಗೆ ತೆಗೆದು ಪರ್ಸಲ್ಲಿ ಇಟ್ಕೊಂಡು ಮತ್ತೆ ವಾಪಸ್ ತಗೊಂಡ್ಬಂದು ಸೀದಾ ಹಾಕ್ಕೊಂಬಿಡ್ಬೋದು. ನೀವು ವ್ಯವಹಾರಗಳು ಮಾಡ್ಲಿಕ್ಕೆ ಹೋಗ್ ಅಂದರೆ ನಿಮ್ದು ಯಾವುದೋ ಬಿಸ್ನೆಸ್ ಮೀಟಿಂಗ್ಸ್ ಹೋಗ್ತದೆ, ಏನೋ ಒಂದು ವ್ಯವಹಾರಗಳಾಗಬೇಕು, ಯಾವುದೋ ದೊಡ್ಡ ದೊಡ್ಡ ಜನರು ಮೀಟ್ ಮಾಡಬೇಕು, ಯಾವುದೋ ಸಾಲಗಳು ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಡೀಲ್ ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಜಾಬ್ ಆಗಬೇಕು, ಇಂಟರ್ವ್ಯೂ ಆಗಬೇಕು, ಅಥವಾ ಜಾಬಲ್ಲೇ ಆಗಲೇ ಕೆಲಸ ಮಾಡ್ತಾಯಿದ್ರೆ ಅಲ್ಲೊಂದು ಸ್ವಲ್ಪ ಜನಾಕರ್ಷಣೆ ಬೇಕು, ಅಥವಾ ದಾಂಪತ್ಯ ಸಮಸ್ಯೆ ಏನೇ ಇದು ಒಂದು ಆ ಜನಾಕರ್ಷಣೆ ನಿಮ್ಮಲ್ಲಾಗಲಿಕ್ಕೆ ತ್ರಿಶಕ್ತಿ ಉಂಗುರ ತುಂಬ ತುಂಬ ಹೆಲ್ಪ್ಫುಲ್. ಈಗ ಆಲ್ರೆಡಿ ಸಕ್ಸಸ್ಫುಲ್ಲಾಗಿ ಆಗಿದೆ, ಬಹಳಷ್ಟು ಜನ ಕೊಟ್ಟಿದ್ದೀವಿ. ಬಟ್ ಒಂದು ವರ್ಷ ಅಂದರೆ ಹೋದ ವರ್ಷ ಕೊಟ್ಟಿರ್ತಕ್ಕಂಥದ್ದು ಪವರ್ ಎಲ್ಲ ಡೌನ್ ಆಗಿರ್ತದೆ. ಸೊ ಹೋದ ವರ್ಷ ತಗೊಂಡವ್ರಿಗಂತೂ ಹೇಳಬೇಕಾಗಿಲ್ಲ, ಪವರ್ ಡೌನ್ ಆಗಿರ್ತದೆ ಹೋದ ವರ್ಷ ತಗೊಂಡಿದ್ದೆಲ್ಲ. ಸೊ ಮತ್ತೆ ಪುನಃ ಸಂಕಲ್ಪ ಸೇವೆ ಕೊಟ್ಟು ಮತ್ತೆ ಪುನಃ ನೀವು ತೆಗೆದುಕೊಳ್ಬಹುದು. ಹೊಸದಾಗಿ ಇನ್ನೂ ಗೊತ್ತಿಲ್ಲ ಇದ್ರ ಬಗ್ಗೆ ಅನ್ನುವಂಥವ್ರಿಗೂ ಹೇಳ್ತೇನೆ, ಬಹಳಷ್ಟು ಅದ್ಭುತವಾದಂಥ ಶಕ್ತಿ ಇರುವ ತ್ರಿಶಕ್ತಿ ಉಂಗುರ ಇದು. ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತಾರೆ, ಪ್ರಸಾದ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ಎಲ್ಲ ಲೋಕಾಕರ್ಷಣೀಯವಾಗಿ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಿರಲಿ, ತುಂಬ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ನೀವಿರುವಂತಾಗಲಿ ಅನ್ನುವಂಥದ್ದು ನನ್ನ ಒಂದು ಪ್ರಯತ್ನ. ಇದನ್ನು ಖಂಡಿತವಾಗಿ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.